ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಇಂದಿನ ಈ ವಿಡಿಯೋ ಸುಧೀರ್ಘ ಬ್ರೇಕ್ ನ ನಂತರ ನಿಮ್ಮ ಓದುವ ಕ್ರಮ ಹೇಗಿರಬೇಕು ಎನ್ನುವುದರ ಬಗ್ಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನೀಡ್ತಾ ಇದ್ದೇವೆ. ಕೆಲವೊಂದಿಷ್ಟು ವರ್ಷಗಳ ಕಾಲ ಅಥವಾ ಕೆಲವೊಂದಿಷ್ಟು ತಿಂಗಳ ಕಾಲ ಯಾರು ಓದನ್ನು ಸ್ಟಾಪ್ ಮಾಡಿ ನಂತರ ಮತ್ತೆ ಓದಬೇಕು, ನಾವು ಪರೀಕ್ಷೆಯನ್ನು ಎದುರಿಸಬೇಕು ಅನ್ನುವರು D.Ed B.Ed ಮುಗಿಸಿ ಭಾಳಷ್ಟು 3-4 ವರ್ಷ ಗ್ಯಾಪ್ ತಗೊಂಡು ಮತ್ತೆ ನಾವು ಕಾಂಪಿಟೇಟಿವ್ ಲೈನ್ಸ್ಗೆ ಬರಬೇಕು ಅಥವಾ ಕಾಲ್ಫರ್ಮ್ ಆದಾಗ ಓದಬೇಕು ಅಂದಾಗ ಗ್ಯಾಪ್ ಆಗಿರುತ್ತೆ. ಸೊ ಅಂಥವರು ಯಾವ ರೀತಿ ನಾವು ಸ್ಟಡಿಯನ್ನು ಮತ್ತೆ ಟ್ರ್ಯಾಕಿಗೆ ತರಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋವನ್ನು ಮಾಡಲಾಗಿದೆ. ಸೊ ಅಂಥವರು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಅವರಿಗೆ ಓದಲು ಸುಲಭವಾಗುತ್ತೆ ಅಂತ ಭಾವಿಸುತ್ತಾ ಈಗ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಈ ವಿಡಿಯೋ SLC ಮತ್ತು PUC ಓದುವ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯಕವಾಗುವಂತಹ ಟಿಪ್ಸನ್ನು ಒಳಗೊಂಡಿದೆ. ಯಾರು ಸ್ಕಿಪ್ ಮಾಡದೆ ಪೂರ್ಣವಾಗಿ ಈ ವಿಡಿಯೋವನ್ನು ನೋಡುತ್ತಾರೆ ಅವರಿಗೆ ಸಂಪೂರ್ಣವಾದಂತಹ ಲಾಭ ಸಿಗುತ್ತದೆ. ಹಾಗಾದರೆ ಮೊದಲನೇ ಟಿಪ್ಸ್ ಏನಪ್ಪ ಅಂತಂದರೆ ಸರಿಯಾದ ಪ್ಲ್ಯಾನ್. ಸುಧೀರ್ಘ ಬ್ರೇಕ್ ಬಳಿಕ ಓದನ್ನು ಆರಂಭಿಸುವಾಗ ನಿಶ್ಚಿತವಾದ ಗುರಿಯನ್ನು ಇಟ್ಟುಕೊಂಡಿರಿ. ಈ ಓದಿನ ವೇಳೆ ನೀವು ಸಾಧಿಸಬೇಕಾದದ್ದು ಏನು ಎಂಬುದನ್ನು ನೀವು ನಿರ್ಧರಿಸಿ. ನಿರ್ದಿಷ್ಟ, ಅಂದಾಜಿಸಬಹುದಾದ ಮತ್ತು ಸಾಧಿಸಬಹುದಾದ ಗುರಿಯನ್ನು ಹೊಂದಿಸಿಕೊಳ್ಳಿ. ಇದು ನಿಮಗೊಂದು ದಾರಿ ಮತ್ತು ಸ್ಫೂರ್ತಿಯನ್ನು ತುಂಬುತ್ತದೆ. ಎರಡನೇ ಟಿಪ್ಸ್ ಏನಪ್ಪ ಅಂತಂದರೆ ದಿನಚರಿಯನ್ನು ರೂಪಿಸಿ. ನಿಮ್ಮ ಸರಿಯಾದ ಓದಿನ ದಿನಚರಿಯನ್ನು ರೂಪಿಸಿಕೊಂಡು ಓದಿನ ಶಿಸ್ತನ್ನು ಅಳವಡಿಸಿಕೊಳ್ಳಲು ಇದು ಸಹಾಯಕವಾಗುತ್ತದೆ. ಪ್ರತಿದಿನ ಅಥವಾ ವಾರದಲ್ಲಿ ನಿರ್ದಿಷ್ಟ ಸಮಯವನ್ನು ಓದಿಗಾಗಿಯೇ ಮೀಸಲಿಡಿ. ಈ ನಿರಂತರತೆ ಓದಿನಲ್ಲಿ ಉತ್ತಮವಾಗಿ ತೊಡಗಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೇ ಟಿಪ್ಸ್, ಸಣ್ಣ ಭಾಗದಿಂದ ಆರಂಭಿಸಿ. ಬ್ರೇಕ್ನ ಬಳಿಕ ಓದನ್ನು ಆರಂಭಿಸುವಾಗ ತಕ್ಷಣವೇ ಸಂಕೀರ್ಣವಾದ ಸಂಗತಿಗಳ ಓದಿನಲ್ಲಿ ತೊಡಗಿಸಿಕೊಳ್ಳಬೇಡಿ. ಅಂದರೆ ಕಠಿಣವಾದಂಥ ವಿಷಯಗಳನ್ನು ಮೊದಲಿಗೆ ತೆಗೆದುಕೊಂಡರೆ ಅದು ನಿಮಗೆ ಬೇಜಾರಾಗುತ್ತದೆ, ಓದಿನಲ್ಲಿ ಬೋರ್ ಆಗುತ್ತದೆ. ಆದ್ದರಿಂದ ಸಣ್ಣ ಭಾಗದಿಂದ ಆರಂಭಿಸಿ ಮತ್ತು ಸಣ್ಣ ಅಥವಾ ಸರಳ ಭಾಗಗಳಿಂದ ಓದನ್ನು ಆರಂಭಿಸಿದರೆ ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ, ಕಾನ್ಫಿಡೆನ್ಸನ್ನು ತುಂಬಲು ಸಹಾಯ ಮಾಡುತ್ತದೆ. ಬಳಿಕ ನಿಧಾನವಾಗಿ ಸಂಕೀರ್ಣ ವಿಷಯಗಳನ್ನು ನಾವು ತೆಗೆದುಕೊಂಡು ಅಧ್ಯಯನ ಮಾಡಬೇಕು. ಇನ್ನು ನಾಲ್ಕನೇ ಟಿಪ್ಸ್ ಏನಪ್ಪ ಅಂತಂದರೆ ಆನ್ಲೈನ್ ಸಂಪನ್ಮೂಲಗಳ ಬಳಕೆ. ವಿಶ್ವಾಸಾರ್ಹ ಅಂತಹ ಆನ್ಲೈನ್ ಸಂಪನ್ಮೂಲಗಳನ್ನು ನಾವು ಬಳಸಿಕೊಂಡು ಓದಿನಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಅದು ಕೂಡ ನಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಂದರೆ ಯೂಟ್ಯೂಬ್ನಲ್ಲಿ, ವಾಟ್ಸಪ್ಗಳಲ್ಲಿ ಕೆಲವೊಂದಿಷ್ಟು ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಡಿದಂತಹ ವಿಡಿಯೋ ಕ್ಲಾಸನ್ನು ಕೇಳಿದರೆ ಕ್ಲಿಷ್ಟಕರವಾದ ವಿಷಯಗಳು ನಮಗೆ ಸುಲಭವಾಗೋದಕ್ಕೆ ಸಹಾಯಕವಾಗುತ್ತವೆ. ಸ್ಟಡಿ ಗ್ರೂಪನ್ನು ಸೇರಿಸಿಕೊಳ್ಳಿ. ಕಲಿಕೆಯನ್ನು ಒಬ್ಬಂಟಿಯಾಗಿ ಮಾಡಬೇಕೆಂದಿಲ್ಲ. ಹಿರಿಯ ವಿದ್ಯಾರ್ಥಿಗಳೊಂದಿಗೆ ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ಗ್ರೂಪ್ ಸ್ಟಡಿಯನ್ನು ಮಾಡಿದ್ದೇ ಆದರೆ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿಲ್ಲದಂತಹ ವಿಷಯಗಳು ಅವರಿಂದ ನಮಗೆ ಗೊತ್ತಾಗುತ್ತವೆ. ನಾವು ಇನ್ನೊಬ್ಬರಿಗೆ ವಿಷಯಗಳನ್ನು ಶೇರ್ ಮಾಡಿಕೊಳ್ಳೋದ್ರಿಂದ ಅದು ನಮಗೆ ನೆನಪುಳಿಯೋದ್ರ ಜೊತೆಗೆ ಇನ್ನೊಬ್ಬರಿಗೆ ಸಹಾಯಕವೂ ಆಗುತ್ತದೆ. ಇದರಿಂದ ಸುಲಭವಾಗಿ ವಿಷಯಗಳು ನಮಗೆ ಹೆಚ್ಚು ನೆನಪಿನಲ್ಲಿ ಉಳಿಯುವಂತಾಗುತ್ತದೆ ಮತ್ತು ಸ್ಫೂರ್ತಿಯನ್ನು ತುಂಬುತ್ತದೆ. ಧನಾತ್ಮಕ ಮನಸ್ಥಿತಿ. ನಿಮ್ಮ ಸಾಮರ್ಥ್ಯ ಹಾಗೂ ಪ್ರಗತಿಯ ಮೇಲೆ ನಂಬಿಕೆ ಇಟ್ಟು ಬೆಳವಣಿಗೆಯ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ. ಸವಾಲುಗಳನ್ನು ಕಲಿಯಲು ಇರುವ ಅವಕಾಶ ಎಂದು ಪರಿಗಣಿಸಿ. ಅಭಿಪ್ರಾಯಗಳಿಗೆ ಮುಕ್ತವಾಗಿರಿ. ಈ ಮನಸ್ಥಿತಿ ಹಿನ್ನಡೆಯನ್ನು ಸಮರ್ಥವಾಗಿ ಎದುರಿಸಿ ಗೆಲ್ಲಲು ಸಹಾಯ ಮಾಡುತ್ತದೆ. ಸಕ್ರಿಯ ಓದಿನ ಚಟುವಟಿಕೆ. ನಿರ್ದಿಷ್ಟ ಓದಿನ ಅವಧಿ ರೂಪಿಸುವ ಜೊತೆಗೆ ಸಕ್ರಿಯವಾಗಿ ಓದಿನ ಚಟುವಟಿಕೆಯನ್ನು ರೂಢಿಸಿಕೊಳ್ಳಿ. ವಿಷಯದ ಸಾರಾಂಶ ಬರೆದಿಡುವುದು ಮತ್ತು ಬೇರೆಯವರಿಗೆ ಕಲಿಸುವುದು, ಪರಿಕಲ್ಪನೆಗಳನ್ನು ನಿಜ ಜೀವನದ ಸಂದರ್ಭಕ್ಕೆ ಹೊಂದಿಸಿಕೊಳ್ಳುವುದು ಸೇರಿದಂತೆ ವಿವಿಧ ಚಟುವಟಿಕೆಗಳು ಮಾಹಿತಿಯನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು, ನೆನಪಿಟ್ಟುಕೊಳ್ಳಲು ಸಹಾಯಕಾರಿ. ಇನ್ನು ನಿಮ್ಮ ಯೋಗಕ್ಷೇಮ. ಓದಿಗೆ ಮಹತ್ವ ನೀಡಿದಷ್ಟೇ ನಿಮ್ಮ ಯೋಗಕ್ಷೇಮಕ್ಕೂ ಸರಿಯಾಗಿ ಗಮನ ಕೇಂದ್ರೀಕರಿಸಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡುವುದು ಆದ್ಯತೆ ನೀಡಿ. ನಿಯಮಿತ ವ್ಯಾಯಾಮ, ಸಮತೋಲಿತ ಆಹಾರ, ಗುಣಮಟ್ಟದ ನಿದ್ದೆ ಅರಿವಿನ ಉತ್ತಮ ಕಾರ್ಯನಿರ್ವಹಣೆಗೆ ಬಲು ಅಗತ್ಯ. ಹಾಗಾಗಿ ಆರೋಗ್ಯವೇ ಭಾಗ್ಯ. ನಿಮ್ಮ ಆರೋಗ್ಯ ಕ್ಷೇಮವನ್ನು ಕಾಪಾಡಿಕೊಂಡು ಓದಿನೊಂದಿಗೆ ಮುಂದುವರಿದರೆ ನೀವು ಗ್ಯಾಪನ್ನು ಸರಿದೂಗಿಸಿ ಮತ್ತೆ ಓದಿನತ್ತ ಕಾಲಿಡುವುದು, ಮುಂದಿನ ಹೆಜ್ಜೆ ಸಾಧನೆಯತ್ತ ಇಡುವುದಕ್ಕೆ ಸಾಧ್ಯವಾಗುತ್ತದೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅನ್ಕೋತೀನಿ. ಯಾರು ಇಲ್ಲಿವರೆಗೆ ಭಾಳಷ್ಟು ಗ್ಯಾಪನ್ನು ಬಿಟ್ಟು ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರೋ, ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ. ನಿಮಗೆಲ್ಲರಿಗೂ ಮತ್ತೆ ಓದಿನತ್ತ ಟ್ರ್ಯಾಕಿಗೆ ಬರಲು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಲು, ಯಾವುದೇ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲು ತುಂಬ ಸಹಾಯಕವಾಗುತ್ತದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.